ಕಿರು ಬಡ್ಲದಮ್ಮ ಕೈ ಮುಕ್ಕು ನೆಮ್ಮದಿಯಾಗಿ,
ಕೂತ್ಕೊಳ್ಳೋ ಜಾಗದಲ್ಲೇ ಕೈ ಮುಗಿ.
ಅಲ್ಲೇ ಕೈ ಮುಕ್ಕು. ನೋಡವ, ಅದೇನು ಸಮಸ್ಯೆ ಐತೆ ಬರವ ಪಟ್ಟಕ್ಕೆ. ನೋಡವ, ಒಂದೇನು ಸಮಸ್ಯೆ ಅಂತ ಗೊತ್ತಿಲ್ಲ, ಆ ಸಮಸ್ಯೆಗೆ ತಕ್ಕ ಪರಿಹಾರ ಕೊಡವ. ಮನೆಯಿಂದ ಸಮಸ್ಯೆ ಏನವ ಇವನಿಗೆ? ಮನೆಯಿಂದ ಇಲ್ಲ.
ಮನೆಯಿಂದ
ಆ ನಂತರ ಇವನಿಗೆ ಫ್ರೆಂಡ್ ಸರ್ಕಲಲ್ಲಿ ಸಮಸ್ಯೆ ಇದೆಯೇನವ? ಅದರಲ್ಲೂ ಇಲ್ಲ. ಸಂಬಂಧಿಕರು ಅಂತ ಅವನಿಗೆ ಇದ್ದಾರೆ, ಅವ್ರ ಕಡೆಯಿಂದ ಅನ್ನೋ ಸಮಸ್ಯೆ ಇದೆಯೇನವ?
ಇಲ್ಲ.
ಮತ್ತು ಇವನು ಒಂದು ಏನು ನಾನು ಇಷ್ಟಪಟ್ಟಿದ್ದು ನೋಡವ, ಗ್ರಹ ದೋಷ ಏನವ? ಇಲ್ಲಿ ನಿನಗೆ ಗ್ರಹ ದೋಷ ಅಂತ ತೋರಿಸ್ತಾ ಇದೆ.
ಅಂದರೆ
ಅಂದರೆ ಗ್ರಹಗಳ ಸಂಚಾರದಲ್ಲಿ ಗೋಚಾರದಲ್ಲಿ ಏನಾದರೂ ಸ್ವಲ್ಪ ನೆಗೆಟಿವ್ ಇತ್ತು ಅಂತಂದರೆ, ಎಂಟನೇ ಮನೆಗೆ ಕನೆಕ್ಟಿವಿಟಿ ಇತ್ತು ಅಂತಂದರೆ ಈ ರೀತಿಯಾಗಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ಸಹಜ.
ಹಾಂ ಹಾಂ
ಅರ್ಥ ಆಯ್ತಾ? ಆ ಥರ ನಿನಗೆ ಇಲ್ಲಿ ತೋರಿಸ್ತಾ ಇದೆ. ಯಾವುದಾದ್ರೂ ದೇವ್ರದ್ದು ಏನಾದರೂ ಇದೆಯೇನವ ಅವನಿಗೆ? ಹ್ಞೂ ಯಾವುದೋ ಒಂದು ಹೆಣ್ಣು ದೇವತೆದು ತೋರಿಸ್ತಾ ಇದೆ, ವಿತ್ ಗಂಡು ದೇವ್ರನ್ನ ತೋರಿಸ್ತಾ ಇದೆ. ಚಿಕ್ಕಣ್ಣಪ್ಪಂಗೆ ಕೈ ಮುಕ್ಕು. ಅವಿಂದ ಏನಾದರೂ ಇದೆಯಾ? ನಿಂದೇನಾದರೂ ಇದೆಯೇನಯ್ಯ ಕೈವಾಡ? ಅವಯ್ಯ ತೋರಿಸ್ತಾ ಇದ್ದಾನೆ ಇದ್ದಾನೆ ಅಂತ.
ಏನಂತ
ಏನಾದರೂ ಇವ್ ಇವನು ಬಂದು ನಿನ್ನ ಹತ್ರ ಹರಕೆ ಮಾಡಿದ್ದಾನೆಯ? ಮಾಡಿದ್ದಿ ಕುಟುಂಬದ ಮೇಲೆ.
ಅಂದರೆ
ಕುಟುಂಬಕ್ಕೋಸ್ಕರ ಯಾವಾಗಾದರೂ ದೇವ್ರ ಹತ್ರ ಹೋಗಿ ಏನಾದರೂ ಹರಕೆ ಮಾಡಿದ್ದ, ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತನಾದರೂ ಆಗಿರ್ಬೋದು, ಏನಾದರೂ ಆಗಿರ್ಬೋದು,
ನಿಮ್ಮ ಅಣ್ಣಂದನ ಆಗಿರ್ಬೋದು, ನಿನ್ನ ತಮ್ಮಂದನ ಆಗಿರ್ಬೋದು, ಇಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮಂದನ ಆಗಿರ್ಬೋದು,
ಯಾವಾಗಾದರೂ ಹೋಗಿ ಕೊಟ್ಟಿದ್ದ.
ಯಾವ್ದನ ಹರಕೆ ಮಾಡ್ಕೊಂಡಿದ್ದ ಅದು ಕೇಳ್ತಾ ಇರೋದು.
ಒಟ್ನಾಗ ಬೇಡ್ಕೊಂತೀನಿ ಅಷ್ಟೇ, ಅದಕ್ಕೇನು ಮಾಡ್ಕೊಂಡಿಲ್ಲ ನಾನು. ಎಲ್ಲರೂ ಚೆನ್ನಾಗಿರ್ತಾರೆ ಮಾಡಪ್ಪ ಅಂತ.
ನೋಡಮ್ಮ, ಈಗ ಬಂದಿರೋದು ಅವನಿಗೆ ಸಮಸ್ಯೆ ಯಾರಿಂದ ನಮ್ಮ?
ನಮ್ಮ ಅತ್ತೆ ಮಾವ ಮನೆಯಿಂದ. ಹಾಂ,
ಅವನ ಹೆಸರೇನು?
ಯಾರು ನಮ್ಮ ಮಾವನ ಹೆಸ್ರನ್ನ? ಮಂಜುನಾಥ್.
ನಮ್ಮ
ಬೇರೆ ಮನಸ್ಸಲ್ಲಿ ನೆನೆಸ್ಕೊ.
ಹ್ಞೂ.
ಇದು ಖಂಡಿತವಾಗಿಯೂ ಗ್ರಹಗಳ ಸಂಚಾರದಲ್ಲಿ ಏರುಪೇರಾಗಿರೋದು. ಅರ್ಥ ಆಯ್ತಾ? ಕುಟುಂಬ ಸ್ಥಾನದಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ ಸರ್ಕಲಲ್ಲಿ ಆಗಿಲ್ಲ ಇದು. ಅರ್ಥ ಆಯ್ತಾ? ಏಕೆ ಅಂತಂದರೆ ಇದು ಗ್ರಹಗಳು ಅಂತ ಕೊಟ್ಟಾಗಷ್ಟೇ ಇಲ್ಲಿ ಸಮಸ್ಯೆ ಅಂತ ತೋರಿಸಿದ್ದು ಅನ್ನೋದೊಂದು ಬಿಟ್ಟರೆ ಬೇರೆ ಇನ್ನೇನು ತೋರಿಸಿಲ್ಲ. ಅರ್ಥ ಆಯ್ತಾ? ಇದರಲ್ಲೇನು ನಿನಗೆ
ಇದು ಯಾವುದು ಹೆಣ್ದವ್ರು ಅಂದಲ್ಲ, ಯಾವುದು ಇದು?
ಅದನ್ನು ನೋಡ್ತೀನಿ. ಇದರಲ್ಲೇನು ಅಂತಂದರೆ ಮಾಟ ಮಂತ್ರ ಆಯತ ತಂತ್ರ ಪ್ರಯೋಗಗಳಾಗವ ಅಂತ ಬಂದಾಗ ಅವೇನೂ ಆಗಿರೋದಿಲ್ಲ. ಅರ್ಥ ಆಯ್ತಾ? ಹಾಂ, ಇಲ್ಲಿ ನಿನಗೆ ಅದು ಯಾವುದು ಬರ್ತಿಲ್ಲ. ಇಲ್ಲಿ ಬರೋಂಗಿತ್ತು ಅಂತಂದ್ರೆ ನಾನು ಹೇಳ್ತಿದ್ದೆ ಇದು ಯಾವುದೋ ಸಮಸ್ಯೆ ಅಂತ ಅಂದ್ಬಿಟ್ಟು. ಆದರೆ ಇಲ್ಲಿ ನಿನಗೆ ಆಕ್ಸಿಡೆಂಟ್ ಆಗಿರೋದು ಅಂತಂದರೆ ಗ್ರಹಗಳ ಬಲದಿಂದ ಅಷ್ಟೇ. ಅಂದರೆ ಇವಾಗ ಏನು ಇವಾಗ ನಮಗೆ ಯುದ್ಧ ಆಗಿರ್ಬೋದು, ಇವೆಲ್ಲ ಬರೋದು ಗ್ರಹಗಳ ಕಾರಕತ್ವದಲ್ಲಿ.
ಹಾಂ.
ಸೊ ಆ ರೀತಿ ಬಂದಾಗ ಅಷ್ಟೇ ನಿನಗೆ ಸಮಸ್ಯೆ ಆಗಿರೋದು. ಈಗ ಆಗಿರ್ತಕ್ಕಂಥ ಸಮಸ್ಯೆಗೆ ಅದಕ್ಕೆ ಪರಿಹಾರ ಬಂದು ನೀನು ನವಗ್ರಹಗಳಿಗೆ ಮಾಡಬೇಕು, ಶಾಂತಿ ಆಗಲಿ ಅಂತೇಳಿ. ನಿನ್ನ ಕೈಯಲ್ಲಿ ಆದಷ್ಟು ನವಗ್ರಹ ದಾನವನ್ನು ದಾನ ಕೊಡು, ಹುಷಾರೆಲ್ಲ ಆದಮೇಲೆ. ಅರ್ಥ ಆಯ್ತಾ? ಅದು ಬಿಟ್ಟು ನಿಮಗೆ ಮನೇಲಿ ಏನಾದರೂ ಸಮಸ್ಯೆಗಳಿದಾವ ನೋಡೋಣ. ಎಸ್, ಮನೆ ಮನೇಲಿ ಏನು ಸಮಸ್ಯೆ ನಿಮಗೆ ಅಂಥದ್ದು ಅಂತ ಇಲ್ಲಿ ಪ್ರಶ್ನೆ ಬರುತ್ತೆ ನಿನಗೀಗ. ನಿಮ್ಮಮ್ಮನ ನೀನು ಇದನ್ನ ಮಾಡ್ತಿಲ್ವಾ?
ಏನು?
ನೀನು ನಿಮ್ಮಮ್ಮ ಏನು ಮಾತಾಡೋದಾಗಲಿ ಏನಿಲ್ವಾ?
ಇಲ್ಲ, ಅಷ್ಟಕ್ಕಷ್ಟೇ.
ಯಾಕೆ?